ನನಗೆ ಕಾನ್ಫಿಡೆನ್ಸ್ ಕಳ್ಕೊ ಕಷ್ಟ ಅನಿಸ್ತಿದೆ ಬಿಗ್ ಬಾಸ್.
ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಈ ಒಂದು ಪ್ರೋಮೋದಲ್ಲಿ ನೋಡಿದ್ರೆ ಧನರಾಜ್ ಆಚಾರ್ಯ ಅವರು ಬಿಗ್ ಬಾಸ್ನ ಕನ್ಫೆಷನ್ ರೂಮ್ನ ಬಿಗ್ ಬಾಸ್ ಎದುರುಗಡೆ ಕೂತ್ಕೊಂಡು ಅಳ್ತಾ ಇದ್ದಾರೆ. ಕಾರಣ ಏನು ಅಂತಂದರೆ ಅವರು ಟಾಸ್ಕ್ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಒಂದು ಏನು ಕೂಗಾಡಿದ್ದಾರೆ ಟಾಸ್ಕಲ್ಲಿ. ನಿಮ್ಗೆ ಗೊತ್ತಿರೋಂಗೆ ಫಸ್ಟ್ ಪ್ರೋಮೋದಲ್ಲಿ ಜಗದೀಶ್ ಮತ್ತು ಇವ್ರಿಗೆ ಮಧ್ಯೆ ಇಬ್ಬರ ಮಧ್ಯೆ ಗಲಾಟೆ ಆಗುತ್ತೆ. ಸೊ ಟಾಸ್ಕ್ ಸಮಯದಲ್ಲಿ ಸೊ ಅಲ್ಲಿ ಸ್ವಲ್ಪ ಧನರಾಜ್ ಆಚಾರ್ಯ ಅವರು ಜಗದೀಶ್ ಮೇಲೆ ಕಿರ್ಚಾಡ್ತಾರೆ, ಜೊತೆಗೆ ಅವ್ರನ್ನ ಟೀಸ್ ಮಾಡೋ ರೀತಿಯಲ್ಲಿ ಅಣಕಿಸ್ತಾರೆ. ಸೊ ಅದು ಎಲ್ಲೋ ಅವರಿಗೆ ಸ್ಟ್ರೆಸ್ ಅನ್ನೋ ರೀತಿಯಲ್ಲಿ ಆಗಿದೆ, ಜೊತೆಗೆ ಟಾಸ್ಕ್ ಕೂಡ ಕಂಪ್ಲೀಟ್ ಆಗಿಲ್ಲ ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಬಿಗ್ ಬಾಸ್ ಮುಂದೆ ಬಂದು ಇಲ್ಲಿ ಈ ಒಂದು ಪ್ರೋಮೋದಲ್ಲಿ ಎರಡನೇ ಪ್ರೋಮೋದಲ್ಲಿ ಅಳುತ್ತಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಬಿಗ್ ಬಾಸ್ ಮನೆಯ ಒಂದು ಏನು ಪ್ರೆಷರ್ ಇದೆ, ಆ ವಾತಾವರಣ ಪ್ರೆಷರ್ ಖಂಡಿತವಾಗ್ಲೂ ಧನರಾಜ್ ಆಚಾರ್ಯ ಅವ್ರಿಗೆ ತಟ್ಟಿದೆ ಅಂತಲೇ ಹೇಳ್ಬೋದು. ಸೊ ಸಿಕ್ಕಾಪಟ್ಟೆ ಒಂದು ಪ್ರೆಷರಲ್ಲಿ ಇರುತ್ತೆ ಬಿಗ್ ಬಾಸ್ ಮನೆ ಒಳಗಡೆಗೆ. ಸಡನ್ನಾಗಿ ಹೊರಗಡೆ ವಾತಾವರಣದಿಂದ ಒಳಗಡೆ ಹೋದಾದ್ಮೇಲೆ ಅಲ್ಲಿರುವಂಥ ಒಂದು ಹದಿನೇಳು ಜನ ಕಂಟೆಸ್ಟೆಂಟ್ ಮಧ್ಯೆ ಈ ಕಿತ್ತಾಟಗಳು, ಈ ಟಾಸ್ಕ್ಗಳು, ಈ ಗಲಾಟೆಗಳು ಆ್ಯಂಡ್ ಊಟಗಳು ಸರಿಯಾಗಿ ಸಿಗಲ್ಲ, ನಿದ್ದೆ ಕರೆಕ್ಟಾಗಿ ಆಗಲ್ಲ. ಸೊ ಇಂಥ ಸಮಯದಲ್ಲಿ ಅನ್ವಾಂಟೆಡ್ ಆಗಿ ಅನ್ನೆಸೆಸರಿ ಕಿರ್ಚಾಡುವಂಥದ್ದೆಲ್ಲ ಆದರೆ ಸೊ ಯಾರಿಗೇ ಆಗಲಿ ಖಂಡಿತವಾಗ್ಲೂ ಒಂದು ರೀತಿಯಲ್ಲಿ ಸ್ಟ್ರೆಸ್ ಆಗೇ ಆಗುತ್ತೆ. ಸೊ ಅದೇ ರೀತಿಯಲ್ಲಿ ಧನರಾಜ್ ಆಚಾರ್ಯ ಅವ್ರಿಗೂ ಕೂಡ ಈ ರೀತಿಯ ಒಂದು ಸ್ಟ್ರೆಸ್ ಆಗಿದೆ. ಸೊ ಅದನ್ನು ಅವರು ಹ್ಯಾಂಡಲ್ ಮಾಡಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ನೀವು ಹಂಡ್ರೆಡ್ ಡೇಸ್ ಇದ್ಕೊಂಡು ವಿನ್ ಆಗಬೇಕು ಅಂತಂದರೆ ಇಂಥ ಒಂದು ಪ್ರೆಷರ್ಗಳನ್ನು, ಸ್ಟ್ರೆಸ್ಸನ್ನು ಹ್ಯಾಂಡಲ್ ಮಾಡೋವಂಥ ಕೆಪಾಸಿಟಿ ಇದ್ದರೆ ಮಾತ್ರ ಬಿಗ್ ಬಾಸ್ ಮನೆ ಒಳಗಡೆಗೆ ನೀವು ಅಲ್ಲಿ ಗೆಲ್ಲೋಕ್ಕಾಗುವಂಥದ್ದು. ಇಲ್ಲ ಅಂತಂದರೆ ದೇವ್ರ ಹಣೆಗೂ ಆಗಲ್ಲ. ಆ್ಯಂಡ್ ನಿಮಗೆ ಒಂದು ಟಾಸ್ಕ್ನ ಮ್ಯಾಚ್ ರೆಫರಿಯಾಗಿ ಮಾಡಿದ್ದಾರೆ ಅಂತಂದರೆ ನಿಮ್ಮ ಜವಾಬ್ದಾರಿ ಆ ಟಾಸ್ಕ್ನ ಪೂರ್ತಿಯಾಗಿ ಕಂಪ್ಲೀಟಾಗಿ ಮುಗಿಯೋವರೆಗೂ ಅದನ್ನು ನಡ್ಸ್ಕೊಡೋವಂಥದ್ದು. ಅದನ್ನೆಲ್ಲ ಬಿಟ್ಬಿಟ್ಟು ನೀವೇ ಕಿರ್ಚಾಡೋವಂಥದ್ದು, ನೀವೇ ಒಬ್ಬ ಸ್ಪರ್ಧಿನ ಟೀಸ್ ಮಾಡೋವಂಥದ್ದು ನಿಜವಾಗ್ಲೂ ತಪ್ಪು. ಅದು ಕಡಾಖಂಡಿತವಾಗ್ಲೂ ತಪ್ಪು. ಮೇ ಬಿ ಈ ಒಂದು ವಿಷಯನ ಬಿಗ್ ಬಾಸ್ ವೀಕ್ ಈ ಒಂದು ವೀಕೆಂಡಲ್ಲಿ ಕಿಚ್ಚ ಸುದೀಪ್ ಸರ್ ಇದನ್ನು ಖಂಡಿತವಾಗ್ಲೂ ಮಾತಾಡೇ ಆಡ್ತಾರೆ. ಯಾಕಂದರೆ ಮ್ಯಾಚ್ ರೆಫ್ರಿ ಕೆಲಸ ಏನು, ಒಂದು ಆ ಒಂದು ಪಂದ್ಯ ಅಥವಾ ಒಂದು ಟಾಸ್ಕ್ ಏನಿದೆ ಅದನ್ನು ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಕೂಡ ಅದನ್ನು ಕ್ಲೀನಾಗಿ ವಿತ್ ರೂಲ್ಸು ಅದನ್ನು ಫಾಲೋ ಮಾಡಿಕೊಂಡು ಹೋಗ್ತಿದ್ದಾರಾ ಅಂದರೆ ಆಟ ಆಡೋರು ಅಂತಾರೆ ಅದನ್ನು ನೋಡ್ಕೊಬೇಕು. ಆ್ಯಂಡ್ ಅವ್ರು ಮಾಡೋ ರೀತಿಯಲ್ಲಿ ಮಾಡಬೇಕು, ಅಂದರೆ ಆಡೋ ಫಾಲೋ ಮಾಡೋ ರೀತಿನ ಫಾಲೋ ಮಾಡಬೇಕು ಅದನ್ನ ರೂಲ್ಸ್ಗಳನ್ನು. ಸೊ ಅದು ನೋಡ್ಕೊಳ್ಳೋಕ್ಕಂಥದ್ದು ರೆಫ್ರಿ ಇರುವಂಥದ್ದು. ಆ್ಯಂಡ್ ಅದನ್ನು ಕಂಪ್ಲೀಟ್ ಮಾಡಬೇಕಾಗಿದ್ದು ಮಾಡಿಸ್ಬೇಕಾಗಿದ್ದು ಇವ್ರ ಜವಾಬ್ದಾರಿ ರೆಫ್ರಿದು. ಇವರೇ ಕಿತ್ತಾಡ್ಕೊಂಡು, ಇವರೇ ಕಿರ್ಚಾಡ್ಕೊಂಡು, ಇವರೇ ಸ್ಪರ್ಧಿಗಳನ್ನ ಟೀಸ್ ಮಾಡ್ಕೊಂಡು ಹೋದರೆ ರೆಫ್ರಿಗೆ ಎಲ್ಲಿ ಒಂದು ಇದು ಇರುತ್ತೆ, ಮರ್ಯಾದೆ ಎಲ್ಲಿ ಇರುತ್ತೆ? ಸೊ ಆ ಒಂದು ಇದಕ್ಕೆ ಸ್ಥಾನಕ್ಕೇ ಇವರ ಒಂದು ರೀತಿಯಲ್ಲಿ ಕಳಂಕ ಅನ್ನೋ ರೀತಿಯಲ್ಲಿ ಆಗುತ್ತೆ. ಸೊ ಅದೇ ಮೇ ಬಿ ಆಗಿದೆ ಅಂತ ನನಗನ್ಸುತ್ತೆ. ಸೊ ಮೇ ಬಿ ಅದಕ್ಕೆ ಆ ಟಾಸ್ಕ್ ಏನಿದೆ ಎಲ್ಲೋ ಕ್ಯಾನ್ಸಲ್ ಆಗಿರಬೇಕು. ಸೊ ಅದಕ್ಕೆ ಧನರಾಜ್ ಆಚಾರ್ಯ ಅವರು ಈ ರೀತಿಯ ಒಂದು ಅಳಲನ್ನು ತೋಡ್ಕೊತಿದ್ದಾರೆ ಬಿಗ್ ಬಾಸ್ ಮುಂದ್ಗಡೆಗೆ. ಸೊ ಬಟ್ ಇನ್ನೊಂದಂದರೆ ಬಿಗ್ ಬಾಸ್ ಸೀಸನ್ ಹನ್ನೊಂದಕ್ಕೆ ಬಂದಂಥ ಎಲ್ಲ ಸ್ಪರ್ಧಿಗಳು, ಆಲ್ಮೋಸ್ಟ್ ಎಲ್ಲ ಸ್ಪರ್ಧಿಗಳು ಕೂಡ ಎಲ್ಲ ಸೀಸನ್ನ ಬಿಗ್ ಬಾಸ್ ಚೆನ್ನಾಗೇ ನೋಡ್ಕೊಂಡು ಬಂದಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಸೀಸನ್ ಹನ್ನೊಂದನ್ನು ತುಂಬ ಚೆನ್ನಾಗಿ ನೋಡ್ಕೊಂಡು ಬಂದವರೆ. ಆ್ಯಂಡ್ ಅದರಲ್ಲಿ ಸೀಸನ್ ಹತ್ತನ್ನು ತುಂಬ ಚೆನ್ನಾಗೇ ಡೀಪಾಗಿ ನೋಡ್ಕೊಂಡು ಬಂದವರು ಅಂತ ನನಗೆ ಅನಿಸುತ್ತೆ. ಯಾಕಂದರೆ ಎಲ್ಲರೂ ಕೂಡ ಅಗ್ರೆಸಿವ್ ಆಗಿ ಹೋಗ್ತಿದ್ದಾರೆ. ಸೊ ಅದು ಅವಶ್ಯಕತೆ ಇಲ್ಲ. ಸಡನ್ನಾಗಿ ಎಲ್ಲರೂ ಅಗ್ರೆಸಿವ್ ಆಗಿ ಹೋಗುವಂಥದ್ದು, ಎಲ್ಲರೂ ಸುಮ್ಮನೆ ಸಡನ್ನಾಗಿ ಅಳುವಂಥದ್ದು ಬೇಕಿಲ್ಲ. ನಿಮ್ಮ ತನ ನೀವು ಮಾಡಬೇಕು. ಅದನ್ನೆಲ್ಲ ಬಿಟ್ಬಿಟ್ಟು ನೀವು ಒಂದು ಸೀಸನಲ್ಲಿ ಯಾರೋ ಒಬ್ರು ಹಿಟ್ ಆದರು ಅಂತ ಅದನ್ನೇ ಕ್ರಿಯೇಟ್ ಮಾಡ್ಕೊಂಡು ಹೋದರೆ ಅದು ಫೇಕ್ ಅಂತ ಅನಿಸುತ್ತೆ. ಓಕೆ, ಸೀಸನ್ ಹತ್ತನ್ನೂ ಜನ ನೋಡಿದ್ದಾರೆ, ಸೀಸನ್ ಹನ್ನೊಂದು ಜನ ನೋಡ್ತಿದ್ದಾರೆ. ಸೊ ನೀವೆಲ್ಲರಿಗೂ ಅಷ್ಟೇ, ವಿನಯ್ ವಿನಯ್ನೇ, ಸಂಗೀತ ಸಂಗೀತನೇ, ಡ್ರೋನ್ ಪ್ರತಾಪ್ ಡ್ರೋನ್ ಪ್ರತಾಪನೇ, ಕಾರ್ತಿಕ್ ಕಾರ್ತಿಕನೇ. ಅವ್ರು ಯಾರನ್ನ ಮ್ಯಾಚ್ ಮಾಡಬೇಕು ಅಂತ ನೀವು ಆಡೋವಂಥದ್ದು ನನ್ನ ಪ್ರಕಾರ ಸರಿಯಲ್ಲ. ನಿಮ್ಮ ಇಂಡಿವಿಜುವಲ್ ಗೇಮ್ನ ನೀವು ಆಡಿದ್ರೇ ಸರಿ ಇರುತ್ತೆ. ಯಾಕಂದರೆ ನಾನು ನೋಡ್ತಾ ಇದ್ದೀನಲ್ಲ, ಶಿಶಿರ್ ಶಾಸ್ತ್ರಿ ಅಷ್ಟೇ ಸುಮ್ಮನೆ ಅಡ ಅಡ್ವಾಂಟೆಡ್ ಆಗಿ ಅಗ್ರೆಸಿವ್ ಆಗಿ ಹೋಗ್ತಿದ್ದಾರೆ. ಆ್ಯಂಡ್ ಯಮುನಾನು ಅಷ್ಟೇ, ಅವ್ರು ಮೇ ಬಿ ಯಮುನಾದವ್ರದ್ದು ಕ್ಯಾರೆಕ್ಟರ್ ಅಂದರೂ ಕೂಡ ಶಿಶಿರ್ ಶಾಸ್ತ್ರಿ ನನಗೆ ನಾರ್ಮಲ್ ಅಂತ ಅನಿಸ್ಲೇ ಇಲ್ಲ. ಆ ಮನುಷ್ಯ ಸುಮ್ಮನೆ ಅನ್ವಾಂಟೆಡ್ ಆಗಿ ಅಗ್ರೆಸಿವ್ ಆಗಿ ಹೋಗ್ತಿದ್ದಾನೆ. ಸೊ ಅದು ನನ್ನ ಪ್ರಕಾರ ತಪ್ಪು. ಸೊ ಈ ಥರದ್ನೆಲ್ಲನೂ ಕಮ್ಮಿ ಮಾಡಿದ್ರೆ ನಿಜವಾಗ್ಲೂ ಒಳ್ಳೆಯದಾಗುತ್ತೆ ಅಲ್ಲಿ ಆಡೋ ಟೈಮಲ್ಲಿ. ಓಕೆ, ಸೊ ಸದ್ಯಕ್ಕೆ ಇರೋದಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.